ವರದಿ Prashant S Nagnuri.
Public network TV Karnataka. Hukkeri Ellimunnoli ಗ್ರಾಮ ಪಂಚಾಯಿತಿಯಲ್ಲಿ 6 ವರ್ಷಗಳ ಕಾಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸಿದ ಶ್ರೀಯುತರಾದ ಕೆಂಪಣ್ಣ ಬೆಡರಟ್ಟಿ ಇವರ ಬೀಳ್ಕೊಡುವ ಸಮಾರಂಭ ನೆರವೇರಿತು. ಹೌದು ವೀಕ್ಷಕರೇ, ಬರುವವರನ್ನ ಸ್ವಾಗತಿಸಿ ಹೋಗುವವರನ್ನ ಬೀಳ್ಕೊಡುವುದು ನಮ್ಮ ಭಾರತೀಯರ ಸಂಸ್ಕೃತಿಯಾಗಿದೆ. ಎಲ್ಲಿಮುನ್ನೋಳಿ ಗ್ರಾಮ ಪಂಚಾಯಿತಿಯಲ್ಲಿ ಅತಿ ಹೆಚ್ಚು 5ರಿಂದ 6 ವರ್ಷಗಳವರೆಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಸಾರ್ವಜನಿಕರು, ಪಂಚಾಯಿತಿಯ ಅಧ್ಯಕ್ಷರು ಶ್ರೀ ಮೀರಾ ಸಾಬ್ ಮುಲ್ತಾನಿ, ಉಪಾಧ್ಯಕ್ಷರು ಶ್ರೀಮತಿ ಸುರೇಖಾ ಮಾಳಜ್, ಸರ್ವ ಸದಸ್ಯರು, ಗುತ್ತಿಗೆದಾರರು ಹಾಗೂ ಸಿಬ್ಬಂದಿ ವರ್ಗ, ಗ್ರಾಮದ ಗುರು ಹಿರಿಯರು ಎಲ್ಲರೂ ಗ್ರಾಮದ ಅಭಿವೃದ್ಧಿಗೆ ಸೇವೆ ಸಲ್ಲಿಸಿದ ಶ್ರೀ ಕೆಂಪಣ್ಣ ಬೆಡರಟ್ಟಿ ಪಿಡಿಒ ಇವರನ್ನು ಅತಿ ಸಂತೋಷದಿಂದ ಬೀಳ್ಕೊಟ್ಟರು. ಮುಗ್ಧ ಮನಸ್ಸಿನ ಪಿಡಿಒ ಇವರು ಗ್ರಾಮದ ಅಭಿವೃದ್ಧಿಗೆ ಯಾವುದೇ ನಿರ್ಬಂಧನೆಗಳನ್ನು ಹಾಕದೆ ಶ್ರಮಿಸಿರುವ ನಮ್ಮ ಪಿಡಿಒ ಸಾಹೇಬರು ಎಂದು ಗ್ರಾಮದ ಎಲ್ಲ ಸಾರ್ವಜನಿಕರು ಹೊಗಳಿದರು. Bureau report Prashant S Naganuri, public network TV Karnataka.
Sir, ತಾವು ಒಂದೇ ಊರಲ್ಲಿ 6 ವರ್ಷ ತಾವು ಸರ್ವಿಸ್ ಮಾಡಿದ್ದೀರಿ. ನಿಮಗೆ ಏನು ಅನ್ಸ್ತದ ಊರು ಬಂದು ಜನರ ಬಗ್ಗೆ ಇರ್ಬೋದು?
ಜನರು ಇಲ್ಲಿ ಈ ಗ್ರಾಮದ ಹಿರಿಯರು, ಆಮೇಲೆ ಚುನಾಯಿತ ಪ್ರತಿನಿಧಿಗಳು, ಆಮೇಲೆ ಗ್ರಾಮಸ್ಥರು ಎಲ್ಲರೂ ನಮಗೆ ಇಲ್ಲಿ ನೌಕರಿ ಮಾಡೋಕ್ಕೆ ಭಾಳ ಸಹಕಾರ ಮಾಡ್ಯಾರ. ಪ್ರತಿಯೊಂದರಲ್ಲಿ ನನಗೆ ಪ್ರೋತ್ಸಾಹ ಮಾಡಿ ಇಲ್ಲಿ ಸೇವೆ ಮಾಡಲಿಕ್ಕೆ ಭಾಳಷ್ಟು ಅನುಕೂಲ ಮಾಡಿಕೊಡ್ತಾರೆ. ಅವರಿಗೆ ನಾನು ಈ ಒಂದು ಇದರ ಮೂಲಕ ನಾನು ಆಭಾರಿಯಾಗಿದ್ದೇನೆ. ಮತ್ತು ಇಲ್ಲಿ ಆಗಿರ್ತಕ್ಕಂಥ ಸಾರ್ವಜನಿಕ ಕಾಮಗಾರಿಗಳು, ವೈಯಕ್ತಿಕ ಕಾಮಗಾರಿಗಳು ಪ್ರತಿಯೊಂದು ಸರ್ಕಾರದ ಒಂದು ನಿಯಮಾವಳಿ ಒಳಪಟ್ಟು ಚುನಾಯಿತ ಪ್ರತಿನಿಧಿಗಳು ಮತ್ತು ಗ್ರಾಮದ ಪ್ರಮುಖರು, ಹಿರಿಯರು ಎಲ್ಲರ ಒಂದು ಸಹಕಾರ ಪಡೆದು ನಾನು ಇಲ್ಲಿ ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನ ಮಾಡಿದ್ದೀನಿ. ಅದೇ ಥರನಾಗಿ ನನ್ನ ಪಂಚಾಯತಿ ಸಿಬ್ಬಂದಿಯವರು ಸಹಿತ ಪ್ರತಿಯೊಂದು ಯೋಜನೆಗಳ ಅನುಷ್ಠಾನದಲ್ಲಿ ಅವರು ನನಗೆ ತಮ್ಮ ಒಂದು ಅವಶ್ಯಕವಾದ ಸೇವೆಯನ್ನು ನನ್ನ ಜೊತೆಗೆ ಒದಗಿಸಿ ಇಲ್ಲಿ ಆಗಿರ್ತಕ್ಕಂಥ ಎಲ್ಲ ಕಾಮಗಾರಿಗಳಲ್ಲಿ ಅವರು ನನಗೆ ಭಾಳಷ್ಟು ಸಹಕಾರವನ್ನು ನೀಡಿದ್ದಾರೆ. ಆ ಕುರಿತು ನಾನು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದೇ ರೀತಿ ಊರಿನ ಹಿರಿಯರು ಪ್ರತಿಯೊಂದು ಇದರಲ್ಲಿ ನನಗೆ ಮಾರ್ಗದರ್ಶನ ಮಾಡಿ ಕಾಮಗಾರಿಯನ್ನು ನಿರ್ವಹಿಸುವ ಸಲುವಾಗಿ ಸಾಕಷ್ಟು ನನಗೆ ಅವರು ಮಾರ್ಗದರ್ಶನ ಮಾಡಿದರು ಹಿರಿಯರು.
ಸಹಕಾರ
ಆ ಪ್ರಕಾರ ನಾವು ಇಲ್ಲಿ ಚುನಾಯಿತ ಪ್ರತಿನಿಧಿಗಳ ಒಂದು ಸಹಕಾರ ತಗೊಂಡು ಗ್ರಾಮದಲ್ಲಿ ಎಲ್ಲಿ ಅವಶ್ಯಕತೆ ಇದೆ ಅಂತ ತುರ್ತಾಗಿ ಕಾಮಗಾರಿಗಳನ್ನು ತೆಗೆದು ಅವನ್ನು ಅನುಷ್ಠಾನ ಮಾಡಲು ನಾವೊಂದು ಕಾರ್ಯಕ್ರಮಗಳನ್ನು ಹಾಕೊಂಡು ಅವನ್ನ ಗ್ರಾಮಗಳಲ್ಲಿ ಅನುಷ್ಠಾನ ಮಾಡಿದ್ವಿ.
ಸರಿ ಸರ್. PDO ಸಾಹೇಬ್ರು ಇವತ್ತು ರಿಟೈರ್ಡ್ ಆಗ್ತಾ ಇದ್ದಾರೆ ರೀ. ನಿಮಗೆ 6 ವರ್ಷಗಳ ಕಾಲ ನಿಮಗೆ ಯಾವ ರೀತಿ ಅವ್ರು ಸಹಕಾರ ಮಾಡಿದರು ಮತ್ತು ಅವ್ರ ಬದಲು ಏನು ಹೇಳ್ತೀರಿ ಸರ್?
ಏನಿಲ್ಲ ಸರ್, ಅವ್ರು ಭಾಳ ಸಹಕಾರ ಮಾಡಿದಾರೆ ನಮ್ಗೆ. ಮತ್ತು ಹೇಳಿದ ಕೆಲಸ ಯಾವುದೋ ಒಂದು ಅಂದ್ರೆ ನಮ್ಮ ಕಾನೂನು ಚೌಕಟ್ಟಿನಾಗ ಇಲ್ದರು ನಾವು ಒತ್ತಾಯ ಮಾಡ್ರು ಅಂದ್ರೆ ಅವ್ರ ನೌಕರಿ ಸಂಭಾಳಿಸ್ಕೋತು ನಮ್ಗೆ ಅವ್ರು ಹೆಲ್ಪ್ ಮಾಡಿದರು. ಒಂದು ರೀತಿಯಿಂದ ಕಾನೂನು ಚೌಕಟ್ಟಿನಾಗ ಇಲ್ದು ಅವ್ರು ಒಂದು ಸ್ವಲ್ಪ ಇದಾಗ ಮಾಡ್ತಿದ್ರು. ಆದ್ರೆ ಏನೋ ನೌಕರಿ ಅದು ಅನಿವಾರ್ಯ ಐತಿ, ಅದು ಯಾರೋ ನಾನು ಆ ಜಾಗದಾಗಿದ್ರೆ ನನಗೂ ಆಗ್ಬೋದು ಆಗ್ತೈತಿ. ಅಂದ್ರೂ ಅವರೆಲ್ಲ ಹೆಲ್ಪ್ ಮಾಡ್ಕೋತ ಬಂದರು. ಈಗ ಊರ ಅಭಿವೃದ್ಧಿಗೋಸ್ಕರ ಈಗ ನಾವು ಯಾರೇ ಏನಂದ್ರು ಅವರಲ್ಲೇ ಸ್ವಭಾವ ಏನಂದ್ರೆ ಯಾರೋ ಒಂದು ಸಣ್ಣ ಮಗುನ ಟೈಪ್ ನಾವು ನಮ್ಮ ಸದಸ್ಯರಾತು ನಾ ಆತು ಯಾರಾದ್ರೂ ಒಂದು ಏನಂದ್ರೆ ಇವಾಗ ಅವ್ರಿಗೆ ಸಿಟ್ಟಿಗೆ ಬರೋ ಸ್ವಭಾವ ಅಂತ ಅವ್ರಲ್ಲಿ ಇಲ್ಲ ಇಲ್ಲ. ಮತ್ತು ಆ ರೀತಿ ಸಿಟ್ಟಿನವ್ರಂತ ಇಲ್ಲಿ ನಡೀತಿರ್ಕಿಲ್ಲ. ಇವ್ ಭಾಳ ಅವ್ರು ಸಂಭಾಳಿಸ್ಕೊಂಡಾರು, ಎಲ್ಲ ಮಾಡ್ಕೋತ ಬಂದರು. ಆದ್ರೆ ಇನ್ನು ಮುಂದೆ ಅವ್ರ ಮನೆಯಲ್ಲಿ ಇದ್ರೂ ಅವ್ರು ಸುಖ ಶಾಂತಿಯಿಂದ ಇರ್ಲತ್ತೇಳಿ. ಮತ್ತು ನಮ್ಮ ಈಗ ನಾವು ಬೀಳ್ಕೊಡು ಸಮಾರಂಭ ಮಾಡಿ ಇಟ್ಕೊಂಡು ಅವ್ರು ಕಳಿಸ್ತಾ ಇದ್ದೀವಿ. ನಮ್ಮ ಹೋಗೋ ಮುಂದೆ ನಮ್ಮ ಊರಿಗೆ ಆಶೀರ್ವಾದ ಮಾಡಿ ನಕ್ಕೋತ ಹೋಗ್ಲಿ ಅಂತೇಳಿ ನಾವೆಲ್ಲರೂ ಕೂಡಿ ಇವತ್ತು ನಮ್ಮ ಊರು ಗ್ರಾಮ ವತಿಯಿಂದ ನಾವೆಲ್ಲರೂ ಕೂಡಿ ಒಂದು ಇದ ಮಾಡಿಸಿ ಇಟ್ಕೊಂಡೇವಿ ಇವತ್ತು. ಆದ್ರೆ ಅವರು ಅಟ್ಟ ಖುಷಿ ಅದ, ಆದ್ರೆ ಕಣ್ಣೀರು ಹಾಕ್ತದ, ನಮಗೂ ಕಣ್ಣೀರು ಬರ್ತದ. ಆದ್ರೆ ಅದು ಖುಷಿ ಕಣ್ಣೀರು ಅಂತ ನಾನು ತಿಳ್ಕೊತೀನಿ. ಯಾಕಂದ್ರೆ ಇಲ್ಲಿ ಸುಮಾರು ಸೇವೆ ಅಂದ್ರೆ ಇಲ್ಲಿ ಯಾರೋ ನಮ್ಮಲ್ಲಿ ಅಂತೂ ಪಂಚಾಯತಿಯಾಗ ಅಲ್ಲ ಅಂದ್ರೆ ದೊಡ್ಡ ಪಂಚಾಯತಿ ಆಗ್ತೈತಿ. ದೊಡ್ಡ ಎರಡು ಊರು ಇರೋದ್ರಿಂದ ಸಮಸ್ಯೆಗಳು ಭಾಳ ಇರ್ತಾವೆ. ಅಂತಂದ್ರೆ ಒಬ್ಬೊಬ್ರು ಯಾವ PDOಗಳು ಒಂದು ಇದಾಗಿರ್ಕಿಲ್ಲ ಅಂದ್ರೂ ಇವ್ರು ನಿಂತು ಕೆಲಸ ಮಾಡಿದಾರೆ ಅಂದ್ರೆ ಅದೊಂದು ಹೆಮ್ಮೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಇವತ್ತು. ಯಾಕಂದ್ರೆ ಅದೇನು ಸಣ್ಣದಾಗದಲ್ಲ, ಅದು ಮಾಡ್ಕೋತ ಬಂದರು. ಇನ್ನು ಮುಂದಾದ್ರೂ ಈಗ ನಾ ಅವ್ರಿಗೆ ಹೇಳಿದೆ, ನಾ ಆದೇಶ ಮಾಡಿದೆ, ನನಗೆ ಯಾವಾಗ ಬಂದ್ರೆ ಸರ್ ನಿಮ್ಗೆ ರಿಟೈರ್ಡ್ ಆಗಿದಾರೆ ಅಂತ ತಿಳ್ಕೊಬೇಡ್ರಿ, ನಿಮ್ದೊಂದು ಕುರ್ಚಿ ಇಲ್ಲ ಇಟ್ಟಿರ್ತೇನೋ, ನಾವಿರೋ ನೀವು ಬಂದು ಕೂತ ನಮ್ಗೆ ಮಾರ್ಗದರ್ಶನ ಆಗಿ ನೀವು ಹೇಳ್ಕೋತ ನಮ್ಮ ಪಂಚಾಯತಿಗೆ ನೀವು ಸಹಕಾರ ಆಗ್ಬೇಕು, ಏನನ್ನೋ ತಪ್ಪಿ ತಿಳಿದು ಹೇಳ್ಕೋತ ಹೋಗ್ರಿ. ಯಾಕಂದ್ರೆ ಇವರ ಯಾವ ಪೇಪರ್ಸ್ದಾಗ ಒಂದು ಭಾಳ ಕರೆಕ್ಟ್ ಅದನ್ನ ಮಾಡ್ಕೋತ ಬಂದಾರ. ಅದು ನಮ್ಗೆ ಏನು ಗುರುತಿಲ್ಲ, ಮುಂದಿನ PDO ಬರೋರ್ದನ್ನ ಅವ್ರಿಗೆ ಯಾರು ತಿಳಿಸಿ ಹೇಳ್ಕೋತ ಹೋಗ್ತಾನೆ ತಮ್ಮ ಮುಖಾಂತರ ಅವ್ರಿಗೆ ನಾನು ಮನವಿ ಮಾಡ್ಕೋತೇನೆ.
ಮಾರ್ಗದರ್ಶನ.
ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಇವತ್ತು ರಿಟೈರ್ಡ್ ಆಗದರು, ತಾವೇನು ಹೇಳ್ತೀರಿ ಸರ್?
ಸಾಹೇಬರು ಬಹಳ ಅತ್ಯುತ್ತಮ ಕ್ರಿಯಾಶೀಲರು.
ಸರ್.
ಅವ್ರಿಗೆ ಯಾವತ್ತೂ ಕೂಡ ಅವ್ರಿಗೆ ವಯಸ್ಸಾಗೈತೆ ಅಂತಕ್ಕಂಥದ್ದು ಅಡ್ಡಿ ಬರಲೇ ಇಲ್ಲ.
ಹ್ಞೂ.
ಎಲಿಮನೋಳಿ ಗ್ರಾಮ ಪಂಚಾಯತಿಗೆ ಸುಧಾರಣೆ ಸಾಕಷ್ಟು ಕೆಲಸಗಳನ್ನು ಮಾಡಿದರು. ನಮಗೂ ಬಹಳ ಮಾರ್ಗದರ್ಶನ ನೀಡಿದರು. ಹೀಗಾಗಿ ನಮ್ಮ ಎಲಿಮನೋಳಿ ಗ್ರಾಮದ ಎರಡೂ ಗ್ರಾಮಗಳ ಪರವಾಗಿ ನಾವು ಅವ್ರ ಮುಂದಿನ ಭವಿಷ್ಯ ಅತ್ಯಂತ ಉಜ್ವಲವಾಗಿರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀವಿ.
ಸರ್, ನಿಮ್ಮ ಜೊತೆ ಅಂದ್ರೆ ನಿಮ್ಮ ಸಂಬಂಧ ಯಾವ ರೀತಿ ಇತ್ತು ಅವ್ರ ಜೊತೆ, ಅಂದ್ರೆ ನಿಮ್ಮ ಆಫೀಸ್ನಾಗ ಸರ್?
ಅದು ಬಹಳ ಅನ್ಯೋನ್ಯಮಯವಾಗಿತ್ತು. ಅದೊಂದು ಅಧಿಕಾರಿ ಮತ್ತು ನಾವು ಕೆಳಗಂತದ ಅಧಿಕಾರಿ ಅಂತ ಅವ್ರು ಯಾವತ್ತೂ ಯಾರನ್ನೂ ನೋಡೇ ಇಲ್ಲ. ಸೊ ಅವರ ಸ್ವಂತ ಅವ್ರ ಮನೆಯವರು ಅಷ್ಟೊಂದು ಮುಗ್ಧತೆ, ನಮ್ಮ ಎಲ್ಲಾ ಸಿಬ್ಬಂದಿಗಳ ಮೇಲೆ ಅವ್ರದ್ದು ಕರುಣೆ ಬಹಳ ಇತ್ತು. ಮತ್ತು ಅವ್ರು ಯಾರಿಗೂ ಯಾವತ್ತೂ ಬೈದವರಲ್ಲ, ತಿದ್ದಿ ಬುದ್ಧಿ ಹೇಳಿದವರು. ಮತ್ತು ತಮ್ಮ ಅನುಭವದಿಂದಾನೇ ಅವರು ಸಾಕಷ್ಟು ಇಲ್ಲಿ ಪ್ರಗತಿ ಕೆಲಸ ಮಾಡಿದ್ದಾರೆ.
ಅವರ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಯಾವ ರೀತಿ ಕಾಳಜಿ ಇತ್ತು ರೀ?
ಅದು ವಿಶೇಷ ಕಾಳಜಿ. ನನಗನ್ಸಿದ ಮಟ್ಟಿಗೆ ಅವರು ಈ ಒಂದು 3-4 ವರ್ಷದಾಗ ಲೀವ್ ತಗೊಂಡದ್ದು ಬಹುಶಃ ಯಾಗನ್ 3 ದಿನ ಅಷ್ಟೇ. ಅಷ್ಟೊಂದು ಪ್ರವಾಹ ಆಗಿರ್ಬೋದು, ಕರೋನಾ ಆಗಿರ್ಬೋದು, ಸ್ವತಃ ಇಲ್ಲೇ ಗ್ರಾಮ ಪಂಚಾಯತಿಯಲ್ಲೇ ವಸತಿ ಇದ್ದು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ.
Thank you.